ಸಮಸ್ತ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ನಾವು ಮಾಡುವ ಆತ್ಮೀಯ ಪ್ರಣಾಮಗಳು. ರಾಮಾಯಣ ಕಥಾಮೃತ ಮುಂದಿನ ಭಾಗಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಕೇಕೆಯ ರಾಜ್ಯವನ್ನು ತಲುಪಿದ ರಾಜಭಟರು ಭರತನಿಗೆ ಏನೆಂದು ವಿಚಾರವನ್ನು ತಿಳಿಸುತ್ತಾರೆ. ಹಾಗೆ ಭರತನಿಗೆ ಕಂಡಂತಹ ದುಸ್ವಪ್ನಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರವನ್ನು ನೀಡಲಾಗುವುದು. ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಯಾವುದೇ ಮನೆಯಲ್ಲಿ ಸಾವು ನೋವು ಸಂಭವಿಸುವ ಮೊದಲು ಮನೆಯಲ್ಲಿರುವ ಪ್ರಾಣಿ ಪಕ್ಷಿಗಳಿಗೆ ತಿಳಿಯುತ್ತದೆ. ಆದರೆ ಅದು ನಿಜವಾದ ಪ್ರಕೃತಿ ನಿಯಮ. ಪ್ರಕೃತಿಯಲ್ಲಿ ಆಗುವ ಆಗು ಹೋಗುಗಳನ್ನು ಪ್ರಕೃತಿಯು ಮುಂದೆಯೇ ಗ್ರಹಿಸುತ್ತದೆ ಎಂಬುದನ್ನು ನಾವು ವೇದ ಉಪನಿಷತ್ತುಗಳಲ್ಲಿ ತಿಳಿದಿದ್ದೇವೆ. ಆದರೆ ಎಷ್ಟೋ ಸಾವಿರ ವರ್ಷಗಳ ವೇದಗಳನ್ನು ಭೇದಿಸಲು ಈಗಿನ ವಿಜ್ಞಾನಕ್ಕೆ ಸಾಧ್ಯವಾಗಿಲ್ಲ ಅನ್ನುವುದೇ ವಿಪರ್ಯಾಸ. ಏನೇ ಆಗಲಿ, Hindu Purana ದ ಮಹಾಕಾವ್ಯಗಳು ಸೃಷ್ಟಿಗೆ ಕನ್ನಡಿಯಂತೆ ಇರುವುದು 100ಕ್ಕೆ 100 ಸತ್ಯ. ಇನ್ಯಾವುದೇ ಗ್ರಂಥಗಳು ಸೃಷ್ಟಿಯ ಈ ರೂಪತಾರವನ್ನು ಹೇಳಲು ಸಾಧ್ಯವಿಲ್ಲ. ಇದೇ ಸನಾತನ ಧರ್ಮದ ವೈಭವ. ದಶರಥನ ಸಾವಿನ ಹಿಂದಿನ ದಿನ ಭರತನು ದುಸ್ವಪ್ನಗಳನ್ನು ಕಂಡಿರುತ್ತಾನೆ. ಕೆಂಪು ಸೀರೆ ಇಟ್ಟಿದ್ದ ರಾಕ್ಷಸಿಯೊಬ್ಬಳು ತಂದೆಯನ್ನು ಹಿಡಿದು ಎಳೆಯುತ್ತಿದ್ದಳು. ಹೀಗೆ ನನಗೆ ಬಿದ್ದ ಕನಸು ನಮ್ಮ ಕುಟುಂಬದಲ್ಲಿ ಒಬ್ಬರ ಮರಣ ಸೂಚ್ಯಂಕವಾಗಿದೆ. ಆದ್ದರಿಂದ ತಂದೆಯೂ ಇಲ್ಲ, ರಾಮನು ಅಥವಾ ಲಕ್ಷ್ಮಣನು ಮರಣ ಹೊಂದುವುದರಲ್ಲಿ ಸಂಶಯವಿಲ್ಲ. ಈ ಸ್ಥಿತಿಯಲ್ಲಿ ನನಗೆ ಬಹಳ ಬೇಸರವಾಗಿದೆ. ನನ್ನ ಗಂಟಲು ಒಣಗಿದೆ, ನನ್ನ ಹೃದಯಕ್ಕೆ ಭಯವಾಗಿದೆ ಎಂದನು. ಅಷ್ಟರಲ್ಲಿ ರಾಜಭಟರು ಅರಮನೆಯನ್ನು ಪ್ರವೇಶಿಸಿದ್ದರು. ಕೇಕೆಯ ರಾಜನು ರಾಜಪುತ್ರನು ಅವರನ್ನು ಯಥಾಯೋಗ್ಯವಾಗಿ ಸತ್ಕರಿಸಿದರು. ಬಳಿಕ ರಾಜಭಟರು ಭರತನನ್ನು ಸಂದರ್ಶಿಸಿ ಅವನಿಗೆ ನಮಸ್ಕರಿಸಿ ಹೇಳಿದರು, ರಾಜಕುಮಾರ, ಕುಲ ಪುರೋಹಿತ ವಶಿಷ್ಠರು ಇತರ ಮಂತ್ರಿಗಳು ನಿನ್ನ ಕುಶಲವನ್ನು ವಿಚಾರಿಸಿದ್ದಾರೆ. ನೀನು ಶೀಘ್ರದಲ್ಲಿಯೇ ಅಯೋಧ್ಯೆಗೆ ಹೊರಡಬೇಕು. ನೀನು ಒಂದು ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಾವು ಅಯೋಧ್ಯೆಯಿಂದ ನಿಮ್ಮ ತಾತನಿಗೂ ಮತ್ತು ಸಹೋದರ ಮಾವನಿಗೂ ಕಾಣಿಕೆಯಾಗಿ ತಂದಿರುವ ಈ ಅನರ್ಘ್ಯ ವಸ್ತ್ರಾಭರಣಗಳನ್ನು ಸ್ವೀಕರಿಸು ಎಂದರು. ಭರತನು ಆ ಉಡುಗೊರೆಗಳನ್ನು ಸ್ವೀಕರಿಸಿ ತಾತನಿಗೂ ಸೋದರ ಮಾವನಿಗೂ ಸಮರ್ಪಿಸಿದನು. ದೂತರನ್ನ ಸತ್ಕರಿಸಿ ಕೇಳಿದನು, ರಾಜಭಟರೇ, ನಮ್ಮ ತಂದೆ ದಶರಥನು ಕ್ಷೇಮವೇ? ಮಹಾತ್ಮರಾದ ರಾಮಲಕ್ಷ್ಮಣರು ಕುಶಲವೇ? ಪೂಜ್ಯಲಾದ ಧರ್ಮಪಾರಣಿಯಾದ ಕೌಸಲ್ಯ ಮಾತೆಯು ಕ್ಷೇಮದಿಂದ ಇರುವಳೆ? ವೀರರಾದ ಲಕ್ಷ್ಮಣ ಶತ್ರುಘ್ನರ ತಾಯಿಯಾದ ವೀರಮಾತೆ ಸುಮಿತ್ರೆಯು ಕ್ಷೇಮವೇ? ಸ್ವಾತ್ವಿಯಾದ ಹಠಮಾರಿಯೂ ಕೋಪಿಷ್ಠೆಯೂ ಆದ ನನ್ನ ತಾಯಿ ಕೈಕೆಯು ಆರೋಗ್ಯದಿಂದ ಇರುವಳೆ ಎಂದು ಪ್ರಶ್ನಿಸಲು ರಾಜಭಟರು ಸಂಕ್ಷಿಪ್ತವಾಗಿ, ರಾಜಕುಮಾರ, ನೀನು ಯಾರ ಯಾರ ಕುಶಲವನ್ನ ಪ್ರಶ್ನಿಸಿರುವೆಯೋ ಅವರೆಲ್ಲರೂ ಕ್ಷೇಮದಿಂದಿದ್ದಾರೆ. ಪದ್ಮಾಸ್ತೆಯಾದ ಮಹಾಲಕ್ಷ್ಮಿಯು ನಿನ್ನನ್ನು ವರಿಸಲಿ, ಪ್ರಯಾಣಕ್ಕೆ ನಿನ್ನ ರಥವು ಸಿದ್ಧಪಡಿಸಲಿ ಎಂದರು.
ಒಡನೆಯೇ ಭರತನು ತಾತನಾದ ಕೇಕೆಯ ರಾಜನಿಗೆ ವಿಷಯವನ್ನು ತಿಳಿಸಿದನು. ರಾಜನು ಆಶೀರ್ವಾದ ಮಾಡಿ ಮೊಮ್ಮಗನಿಗಾಗಿ ಆನೆಗಳು, ಉತ್ತಮವಾದ ಉಣ್ಣೆಯ ಹೊದಿಕೆಗಳು, ಕೃಷ್ಣಾಜಿನಗಳು, ಕಂಠಾಭರಣಗಳು ಮತ್ತು ಉತ್ತಮ ಜಾತಿಯ ಕುದುರೆಗಳನ್ನು ಬಳುವಳಿಯಾಗಿ ಕೊಟ್ಟು ತಾನು ಅಯೋಧ್ಯೆಯಲ್ಲಿರುವ ಎಲ್ಲರ ಕುಶಲವನ್ನ ವಿಚಾರಿಸುವುದಾಗಿ ತಿಳಿಸುವಂತೆ ಹೇಳಿದನು. ಭರತನು ಅವಸರದಿಂದ ಹೊರಡುವುದರಲ್ಲಿದ್ದನು. ಅದಲ್ಲದೆ ಇಂದಿನ ರಾತ್ರಿಯು ಕನಸು ಅವನನ್ನ ಮನಸ್ಸಿನಲ್ಲಿ ನಾಟಿತು. ಆದ್ದರಿಂದ ಅವನು ಈ ಬಳುವಳಿಗಳನ್ನು ತೆಗೆದುಕೊಂಡು ಹೋಗಲು ಇಷ್ಟಪಡಲಿಲ್ಲ. ತಕ್ಷಣ ತನ್ನ ಅರಮನೆಗೆ ಹೋಗಿ ಪ್ರಯಾಣದ ಸಿದ್ಧತೆಯನ್ನ ಮಾಡಿಕೊಂಡು ತಾತನಿಗೆ ಯಥೋಚಿತವಾಗಿ ನಮಸ್ಕರಿಸಿ ಅವರ ಅನುಮತಿ ಪಡೆದು ಶತ್ರುಘ್ನನೊಡನೆ ರಥದಲ್ಲಿ ಕುಳಿತು ಹೊರಟನು. ಅವನ ಹಿಂದೆ ಬಳುವಳಿಗಳನ್ನು ತುಂಬಿಕೊಂಡಿರುವ ನೂರಾರು ರಥಗಳು ಹೊರಟವು. ಭರತನು ಪಟ್ಟಣದ ಪೂರ್ವ ಬಾಗಿಲಿನಿಂದ ಹೊರಟು ಅಲ್ಲಿಂದ ಸುಮದಾ ನದಿಯನ್ನ ದಾಟಿ ಹೊರಟು ಮುಂದೆ ಹೈದ್ಲಿನಿ ಎಂಬ ನದಿಯನ್ನ ಸೇರಿ ಆ ನದಿಯನ್ನ ದಾಟಿ ಮುಂದಿದ್ದ ಅಪರ ಪರ್ವಟವೆಂಬ ಗ್ರಾಮವನ್ನು ಸೇರಿ ಅಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನ ಪಡೆದನು. ನಂತರ ಆಗ್ನೇಯ ದಿಕ್ಕಿಗೆ ಪ್ರಯಾಣ ಮಾಡಿ ಚೈತ್ರರಥವೆಂಬ ವನವನ್ನು ಸೇರಿ ಅಲ್ಲಿಂದ ಮುಂದೆ ಸರಸ್ವತಿ ಮತ್ತು ಗಂಗಾ ನದಿಗಳನ್ನು ದಾಟಿ ವೀರಮತ್ಸ್ಯ ದೇಶಕ್ಕೆ ಹೋಗಿ ಅಲ್ಲಿಂದ ಉತ್ತರದಲ್ಲಿ ಬಾರುಂಡವೆಂಬ ಅರಣ್ಯವನ್ನ ಸೇರಿದನು. ಭರತನು ಅಲ್ಲಿಂದ ಮುಂದೆ ಪ್ರಯಾಣ ಮಾಡುತ್ತಾ ಕುಲಿಂಗ ನದಿಯನ್ನ ದಾಟಿ ಯಮುನಾ ನದಿಯ ತೀರವನ್ನ ಸೇರಿ ಅಲ್ಲಿ ಸ್ವಲ್ಪ ಕಾಲ ತಂಗಿದ್ದು ಕುದುರೆಗಳನ್ನು ಬಿಚ್ಚಿ ಅವುಗಳ ಬಳಲಿಕೆಯನ್ನರಿಸಿ ತಾನು ಪರಿವಾರದೊಡನೆ ಸ್ನಾನ ಮಾಡಿ ನೀರು ಕುಡಿದು ಮಾರ್ಗದಲ್ಲಿ ಆಯಾಸ ತೀರಿಸಿಕೊಳ್ಳಲು ನೀರನ್ನು ತುಂಬಿಕೊಂಡು ಮುಂದೆ ಹೊರಟು ಅಪಾಯವಿಲ್ಲದೆ ಪ್ರಯಾಣ ಮಾಡಿ ಅಶುದಾನವೆಂಬ ಪಟ್ಟಣವನ್ನು ಸೇರಿದನು. ಅಲ್ಲಿಂದ ಸ್ವಲ್ಪ ದೂರ ಪ್ರಯಾಣ ಮಾಡಿ ಗಂಗೆಯನ್ನ ಕುಟಿರೋಷ್ಟಿಕ ಎಂಬ ನದಿಯನ್ನ ದಾಟಿ ಧರ್ಮವರ್ಧನ ಎಂಬ ಪಟ್ಟಣವನ್ನ ಸೇರಿ ಅಲ್ಲಿಂದ ಮುಂದೆ ಹೊರಟು ತೋರಣವೆಂಬ ಗ್ರಾಮವನ್ನು ಸೇರಿ ಅದರ ದಕ್ಷಿಣದಲ್ಲಿರುವ ಜಂಬೋಪ್ರಸ್ಥವೆಂಬ ಪಟ್ಟಣವನ್ನ ಸೇರಿದನು. ಅಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನ ಪಡೆದುಕೊಂಡು ಮುಂದೆ ಹೊರಟು ಭರತನು ಬೇಗ ಪ್ರಯಾಣ ಮಾಡುತ್ತಾ ಪ್ರಯಾಣ ಹೊರಟ 8ನೆಯ ದಿವಸ Ayodhya ನಗರವನ್ನ ಕಂಡನು. ಸಾರಥಿಯೊಡನೆ ಹೇಳಿದನು, ಎಲೆ ಸೂತನೆ, ಅನೇಕ ಉದ್ಯಾನವನಗಳಿಂದ ಕೂಡಿ ಬಿಳಿಯ ಬಣ್ಣದ ಭೂಮಿಯಿಂದ ಕೂಡಿರುವ ಅಯೋಧ್ಯೆಯು ದೂರದಲ್ಲಿ ಕಾಣುತ್ತಿದೆ. ಆದರೆ ಸ್ವತಃ ಗುಣಗಳಿಂದ ಕೂಡಿದ ವೇದ ಪಾರಂಗತರಾದ ಬ್ರಾಹ್ಮಣರಿಂದಲೂ ಐಶ್ವರ್ಯವಂತರಿಂದಲೂ ಕೂಡಿ ರಾಜಶ್ರೀ ದಶರಥನಿಂದ ಪರಿಪಾಲಿತವಾದ ಈ Ayodhya ಸ್ಥಿತಿಯು ಮೊದಲಿನಂತೆ ಕಾಣುತ್ತಿಲ್ಲ. ಸ್ತ್ರೀ ಪುರುಷರ ಕಲಕಲ ವಿನಾದಗಳು ಕೇಳುತ್ತಿಲ್ಲ. ಉದ್ಯಾನವನಗಳಿಗೆ ಕ್ರೀಡೆಗಾಗಿ ಬರುವ ಸ್ತ್ರೀ ಪುರುಷರು ಯಾವುದೂ ಕಾಣುತ್ತಿಲ್ಲ. ನನಗೆ ಇಂದು ಈ ಪಟ್ಟಣವು ಭಯಂಕರವಾದ ಅರಣ್ಯದಂತಿದೆ. ಪಲ್ಲಕ್ಕಿಗಳಲ್ಲಿ, ಕುದುರೆಗಳ ಮೇಲೆ, ಆನೆಗಳ ಮೇಲೆ ಕುಳಿತು ಪ್ರಯಾಣಿಕರು ಅಯೋಧ್ಯೆಯ ಒಳಗೆ ಬರುವುದನ್ನಾಗಲಿ ಅಯೋಧ್ಯೆಯಿಂದ ಹೊರಕ್ಕೆ ಹೋಗುತ್ತಿರುವುದಾಗಲಿ ಕಾಣುತ್ತಿಲ್ಲ. ಕಾಮುಕ ಕಾಮಿನಿಯರಿಗೆ ವಿರಹ ಸ್ಥಳವಾಗಿದ್ದ ಉದ್ಯಾನವನಗಳು ಇಂದು ಶೋಭೆಯೇ ಇಲ್ಲದಂತಾಗಿದೆ. ಸೂರ್ಯೋದಯವಾಗುತ್ತಿದ್ದರೂ ಮೃಗ ಪಕ್ಷಿಗಳ ಧ್ವನಿಯು ಕೇಳುತ್ತಿಲ್ಲ. ಈ ಸ್ಥಳದಲ್ಲಿ ಎಂದಿನಂತೆ ಘಮಘಮಿಸುವ ಪರಿಶುದ್ಧವಾದ ಗಾಳಿಯು ಬರುತ್ತಿಲ್ಲ.
ಬೇರಿ, ಮೃದಂಗ, ವೀಣೆ ಮುಂತಾದ ವಾದ್ಯಗಳ ವಿನಾದಗಳು ಕೇಳುತ್ತಿಲ್ಲ. ಅದು ಅಲ್ಲದೆ ಅನಿಷ್ಟ ಸೂಚಕಗಳಾದ ಕಾಗೆ, ನರಿಗಳು ಕರ್ಕಶ ಕೂಗುಗಳು ಕೇಳುತ್ತಿವೆ. ಇದ್ದುದರಿಂದ ನನ್ನ ಮನಸ್ಸು ಖೇದವಾಗಿ ತಲ್ಲಣಿಸುತ್ತಿದೆ ಎಂದು ಹೇಳಿದನು. ಈ ಸ್ಥಿತಿಯಲ್ಲಿ ಭರತನು ಅಯೋಧ್ಯೆಯನ್ನ ಅವಸರದಿಂದ ಪಶ್ಚಿಮ ದಿಕ್ಕಿನಲ್ಲಿರುವ ವೈಜಯಂತ ಎಂಬ ಹೆಬ್ಬಾಗಿಲಿನ ಮೂಲಕ ಪಟ್ಟಣದೊಳಗೆ ಪ್ರವೇಶಿಸಿದನು. ದ್ವಾರಪಾಲಕರಿಂದ ವಂದಿಸಲ್ಪಟ್ಟು ಅಶ್ವಪತಿಯಿಂದ ಕಳುಹಿಸಲ್ಪಟ್ಟಿದ್ದ ಸೂತನಿಗೆ ಹೇಳಿದನು, ಎಲೆ ಭದ್ರನೆ, ನನ್ನನ್ನು ಇಷ್ಟು ಅವಸರದಿಂದ ವಶಿಷ್ಠರು ಕರೆಸಿರುವರು. ಇಲ್ಲಿ ಏನೋ ಅನರ್ಥವು ಸಂಭವಿಸಿರಬಹುದು. ರಾಜರಿಗೆ ವಿನಾಶ ಒದಗಿದಾಗ ಕಾಣುವಂತಹ ಹಿರಿಯರಿಂದ ಕೇಳಿರುವ ವಾತಾವರಣವನ್ನು ನೋಡುತ್ತಿದ್ದೇನೆ. ಬೀದಿಗಳನ್ನು ಗುಡಿಸಿ ನೀರು ಚುಮುಕಿಸಿದಂತೆ ಕಾಣುತ್ತಿಲ್ಲ. ಒಬ್ಬರ ಮನೆಯ ಬಾಗಿಲು ಮುಚ್ಚಿಲ್ಲ. ದೇವತಾರ್ಚನಾದಿ ಕಾರ್ಯಗಳು ಒಂದು ನಡೆದಂತೆ ಕಾಣುತ್ತಿಲ್ಲ. ಎಲ್ಲೆಲ್ಲೂ ಕಾಂತಿಹೀನತೆ ಎದ್ದು ಕಾಣುತ್ತಿದೆ. ಒಂದು ಕಡೆಯಿಂದಲೂ ಹೂವಿನ ಮತ್ತು ಧೂಪದ ವಾಸನೆಯಿಲ್ಲ. ಅಂಗಡಿಗಳು ತೆರೆದಿಲ್ಲ. ಸ್ತ್ರೀ ಪುರುಷರು ಶೋಕಗೊಂಡವರಂತೆ ದೀನರಾಗಿ ಮಲಿನರಾಗಿ ಕಾಣುತ್ತಾರೆ. ಯಾವ ಕುಟುಂಬದವರು ಊಟ ಮಾಡಿರುವಂತೆಯೇ ತೋರಲಿಲ್ಲ. ಹೀಗೆ ಹೇಳುತ್ತಾ ಮಹಾತ್ಮನಾದ ಭರತನು ಸ್ವಲ್ಪವೂ ಸಂತೋಷವಿಲ್ಲದೆ ತಂದೆಯ ಅರಮನೆಯನ್ನ ಪ್ರವೇಶಿಸಿದನು. ಅರಮನೆಯಲ್ಲಿ ತಂದೆಯನ್ನ ಕಾಣದೆ ತಕ್ಷಣ ತಾಯಿಯನ್ನ ಕಾಣಲು ಕೈಕೇಯ ಅಂತಃಪುರಕ್ಕೆ ಬಂದನು. ತನ್ನ ಮುದ್ದು ಮಗನಾದ ಭರತನನ್ನ ನೋಡಿ ಕೈಕೆಯು ಸಂತೋಷದಿಂದ ಅವನನ್ನ ಎದುರುಗೊಂಡಳು. ಅಂತಃಪುರವು ಕಾಂತಿಹೀನವಾಗಿತ್ತು. ಭರತನು ತನ್ನ ತಾಯಿಯ ಎರಡು ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿದನು. ಮಗು, ಅಜ್ಜನ ಮನೆಯನ್ನ ಬಿಟ್ಟು ಇಲ್ಲಿಗೆ ಸೇರಲು ಎಷ್ಟು ದಿನಗಳು ಬೇಕಾಯಿತು? ರಥದಲ್ಲಿ ಬಹಳ ವೇಗದಿಂದ ಬಂದಿರುವಂತಿದೆ. ನಿನ್ನ ಅಜ್ಜ ಕೇಕೆ ರಾಜನು, ಸೋದರ ಮಾವ ಯಥಾಚಿತನು ಕ್ಷೇಮವೇ? ನನಗೆ ಅಲ್ಲಿನ ವಿಚಾರಗಳನ್ನು ತಿಳಿಸಿ ಎಂದಳು. ಇದನ್ನ ಕೇಳಿದ ಭರತನು ಕುಶಲೋಪಚಾರವನ್ನ ಹೇಗೆ ವಿವರಿಸುತ್ತಾನೆ ಹಾಗೂ ಭರತನ ಮುಂದಿನ ನಡೆ ಏನು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.